ಹಾಯ್, ಹಲೋ, ನಮಸ್ಕಾರ ರೀ. ಹೇಗಿದ್ರಿ? ನಾನು ನಿಮ್ಮ ಸಿದ್ಧಲಿಂಗಯ್ಯ, ಮಿನಿ ಬ್ಲಾಗಿಗೆ ಸ್ವಾಗತ. ಏನಿಲ್ಲ, ಇವತ್ತು ಸವಣೂರಲ್ಲಿ ಪ್ರತಿಷ್ಠಾ ವಿದ್ಯಾಸಂಸ್ಥೆ ಆದಂತಹ ವಿದ್ಯಾಭಾರತಿ ಆ, ಒಂದು ಎನ್ನುವಲ್ ಫಂಕ್ಷನ್ ನಡೀತಾ ಇದೆ. ಹಾಗಾಗಿ ನಾನು ಬರೋ ಒಂದು ಅನಿವಾರ್ಯ ಇತ್ತು. ಯಾಕಂದ್ರೆ ಇಲ್ಲಿ ನಮ್ಮ ಮಿಸ್ಸಸ್ ಅವರು ವರ್ಕ್ ಮಾಡ್ತಾ ಇರೋದ್ರಿಂದ ಆ, ರಾತ್ರಿ ಸಮಯದಲ್ಲಿ ಈಗ ಕರ್ಕೊಂಡು ಹೋಗೋ ಟೈಮ್ ಆಗಿದೆ. ಪ್ರೋಗ್ರಾಮ್ ಆಲ್ರೆಡಿ ಮುಗಿತಾ ಬಂದಿದೆ. ಹಾಗಾಗಿ ನಾನು ಒಂದು ನಮ್ಮ ಮಕ್ಕಳನ್ನು ಕರ್ಕೊಂಡು ಆ, ಬರ್ಬೇಕಾಗಿತ್ತು. ಮೂಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ತ- ಪೋಷಕರು ತಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನು ನೋಡೋದಕ್ಕೆ, ಇದು ಮಾಡೋದಕ್ಕೆ, ಪ್ರೋತ್ಸಾಹ ಮಾಡೋದಕ್ಕೆ ಎಲ್ಲರೂ ಬಂದಿದ್ದಾರೆ. ರೆಸ್ಪಾನ್ಸ್ಗಳು ಚೆನ್ನಾಗಿದೆ. ನೋಡೋಣ ಏನೇನಾಗ್ತದೆ ಏನೇನಿಲ್ಲ ತೋರಿಸ್ತೀನಿ. Welcome to my ಈ vlog.
ಈ school ಪ್ರೋಗ್ರಾಮ್ಗೆ ನಮ್ಮ ಸ್ನೇಹಿತರು ಕೂಡ ಬಂದಿದ್ದಾರೆ. ಇವರು
ಇಲ್ಲೇ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ ಅಂತ ನಮ್ಮ ಅರುಣ್ ಗುಜ್ಜಿ ಅವರು ಇದ್ದಾರೆ. ಹಾಯ್ ಅರುಣ್ ಅವರೇ, ಹೇಗಿದ್ರಿ? ಹೇಗೆ ನಡೀತಾ ಇದೆ ಪ್ರೋಗ್ರಾಮು? ಹೇಗಿದೆ ಪಾಲಕರ ರೆಸ್ಪಾನ್ಸಿಬಲ್? ಹೌದಾ? ಏ, ಖುಷಿ ಆಗ್ತಾ ಇದೆ. ಓಕೆ, ಎಂಜಾಯ್ ಮಾಡಿ, ಒಳ್ಳೇದಾಗ್ಲಿ.
ನಮ್ಮ ಪ್ರಕಾಶ್ ಅಣ್ಣವರು ಬಂದಿದ್ದಾರೆ ತಮ್ಮ ಕುಟುಂಬ ಸಮೇತವಾಗಿ ಪ್ರೋಗ್ರಾಮ್ ನೋಡೋದಕ್ಕೆ.
ವಿದ್ಯಾಭಾರತಿ ಸಂಸ್ಥೆಯವರು ಮತ್ತು ಸಿಬ್ಬಂದಿಯವರು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಬಿಲ್ಡಿಂಗ್ ತುಂಬ ಪೂರ್ತಿ ಲೈಟಿಂಗ್ ಲೈಟಿಂಗ್ ಆಗ್ತಾ ಇದೆ. ಆನಂತರ ಪಬ್ಲಿಕ್ ತುಂಬ ಬಂದಿದೆ, ಪೇರೆಂಟ್ಸ್ ತುಂಬ ಸಿಕ್ಕಾಪಟ್ಟೆ ಬಂದಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಮಕ್ಕಳ ಪ್ರೋಗ್ರಾಮ್ ನೋಡಬೇಕು, ಡ್ಯಾನ್ಸ್ ನೋಡಬೇಕು, ಅವ್ರು ಎನ್ಕರೇಜ್ ಮಾಡ್ಬೇಕಂತೇಳಿ ತುಂಬ ಚೆನ್ನಾಗಿದೆ. ಅದರ ಹಿಂದೆ ಪರಿಶ್ರಮ ಅಂದರೆ ಅವ್ರ ಟೀಚರ್ಸ್ಗಳದ್ದು ತುಂಬ ಪರಿಶ್ರಮ ಇದೆ. ಅವ್ರಿಗೆ ಅನಂತ ಧನ್ಯವಾದ ತಿಳಿಸ್ಬೇಕಾಗತ್ತೆ ನಾನು. ಯಾಕಂದರೆ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಟೀಚರ್ಸ್ಗಳ ಪಾತ್ರ ಬಹಳ ಮುಖ್ಯವಾಗಿರುತ್ತೆ, ಆಡಳಿತ ಮಂಡಳಿ. ಹೀಗಾಗಿ ಅವರ ಪರಿಶ್ರಮಕ್ಕೆ ತಕ್ಕ ಪ ಪ್ರತಿಫಲ ಈಗ ಕಾರ್ಯಕ್ರಮ ಆಗಿ ನಡೀತಾ ಇದೆ. ಇಂಥ ಚಳಿಯಲ್ಲೂ ಕಾರ್ಯಕ್ರಮ ನೋಡ್ತಿದ್ದಾರೆ ಅಂದರೆ ತುಂಬ ಗ್ರೇಟ್ ಅಲ್ವಾ?
ಆದ್ರೂ ಏನೇ ಹೇಳ್ರಿ, ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ, ಜಾತ್ರೆ ಆಗಲಿ, ಏನೇ ಆಗಲಿ, ಒಂದು ತಿಂಡಿ ತಿನಿಸುಗಳಿಲ್ಲ ಅಂದ್ರೆ ಫಂಕ್ಷನ್ ಕಂಪ್ಲೀಟ್ ಆಗಂಗಿಲ್ಲ. ಹಾಗಾಗಿ ಇಲ್ಲಿ ಕೂಡ ಒಂದು ಅದಕ್ಕೇನು ಬರ ಇದ್ದಿದ್ದಿಲ್ಲ. ಪಾನಿಪುರಿ, ಗೋಬಿ, ಮಿರ್ಚಿ, ಚಹಾ ಎಲ್ಲಾ ವಗೇರೆ ವಗೇರೆ ಐಸ್ ಕ್ರೀಮು ಎಲ್ಲ ರೆಡಿ ಇತ್ತು. ಅದರಲ್ಲಿ ಈಗ ನಮ್ಮ ಫೇಮಸ್ ಈಗ ರಾಜು ಸವಣೂರಲ್ಲಿ ಫೇಮಸ್ ಆಗಿಬಿಟ್ಟಿದ್ದಾನೆ ಗೋಬಿ ಮತ್ತು ಪಾನಿಪುರಿಯಲ್ಲಿ. ಹಾಗೆ ಅವನು ಸಹ ಒಂದು ಶಾಪ್ ತಂದು ಎಲ್ಲರಿಗೂ ಸರ್ವ್ ಮಾಡ್ತಿದ್ದಾನೆ. ಅದರಲ್ಲಿ ನಮ್ಮ ಮಕ್ಳು ಕೇಳ್ತಾರ, ಅವರು ಎರಡು ಇಬ್ರು ಜಮಾಯಿಸ್ಬಿಟ್ರು ಪಾನಿಪುರಿ. ಬಿಡಕ್ಕಾಗತ್ತಾ? ಬಿಡಂಗಿಲ್ಲ ಅವರಂತೂ.
ಇನ್ನೇನು ಕಾರ್ಯಕ್ರಮ ಮುಗೀತು.
ನೋಡ್ಬಿಟ್ಟು ಅವ್ರಿಗೂ ಕೊಡಿಸ್ಬಿಟ್ಟಿದ್ದೀನಿ.
ಕೊನೆಯ ಘಟ್ಟ ಫೋಟೋ ಆ್ಯಂಡ್ ಸೆಲ್ಫಿ ಎಲ್ಲರ ಜೊತೆಗೆ ಸ್ಟಾಫ್ ಮತ್ತು ಮ್ಯಾನೇಜ್ಮೆಂಟ್ ಜೊತೆಗೆ ನಡೆಯಿತು. ಓಕೆ, ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ.